ಮೂರು ಹೆಜ್ಜೆ ಇಡ್ತಾನೆ ವಾಮನ. ಆ ಮೂರು ಹೆಜ್ಜೆ ನೀವೆಲ್ಲ ಸೇರಿ ಇಲ್ಲೇ ಇಟ್ಟಂಗಿದೆ ಅಪ್ಪ. ನೀವೆಲ್ಲರೂ ಇಲ್ಲೇ ಸೇರಿ ಇಡೀ ಪ್ರಸನ್ನ ಥಿಯೇಟ್ರು, ಪ್ರಸನ್ನಗೆ ಇರುವಂಥ ಒಂದು ದೊಡ್ಡ ಇತಿಹಾಸ, ಕನ್ನಡ ಚಿತ್ರರಂಗ ಚಿತ್ರಗಳ ಮೇಲೆ ಚಿತ್ರಗಳ ಬಗ್ಗೆ ಇರುವಂಥ ದೊಡ್ಡ ಇತಿಹಾಸ. ಆ ಇತಿಹಾಸ ಪುನಃ ಮರುಕಳಿಸ್ಲಿ ಅಂತ ಕೇಳ್ಕೊತೀನಿ ವಾಮನ ಚಿತ್ರದ ಮೂಲಕ ಪುನಃ ಮರುಕಳಿಸ್ಲಿ. ನಾನೇನು ಹೆಚ್ಚಿಗೆ ಮಾತಾಡೋಂಥದ್ದೇನಿಲ್ಲ. ನೀವಾಗಲೇ ಸೂಪರ್ ಡೂಪರ್ ಹಿಟ್ ಮಾಡಿದ್ದೀರಿ ಮುದ್ದು ಮುದ್ದು ರಾಕ್ಷಸಿ. ಇನ್ನು ಉಳಿದ ಎಲ್ಲ ಹಾಡುಗಳು ಮತ್ತು ಇನ್ನೇನು ಏಪ್ರಿಲ್ ಹತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗುತ್ತೆ. ಸಿನಿಮಾನು ಸೂಪರ್ ಡೂಪರ್ ಹಿಟ್ ಮಾಡಿ. ಧನ್ವೀರ್, ರೇಷ್ಮಾ, ನಮ್ಮ ಮುದ್ದು ಅಮ್ಮ ತಾರಮ್ಮ, ಸಂಪತ್ ಸ ಸಂಪತ್ ಸರ್, ಪೆಟ್ರೋಲ್ ಪ್ರಸನ್ನ, ಇನ್ನಷ್ಟು ಕಲಾವಿದರು, ಭಾಳಷ್ಟು ಜನ ದೊಡ್ಡ ಕಲಾವಿದರ ದಂಡೆ ಇದೆ. ಎಲ್ಲ ಕಲಾವಿದರಿಗೂ ಒಳ್ಳೇದಾಗಲಿ. ನಮ್ಮ ಚೇತನ್ ಗೌಡರು ನಿರ್ಮಾಪಕರು, ರೂಪಾ ಮೇಡಮ್ ಎಲ್ಲ ಅವರು ಸೇರೋಗಿದ್ದಾರೆ ಇಲ್ಲೇ. ಎಲ್ರಿಗೂ ಒಳ್ಳೇದಾಗಲಿ. ಶಂಕರ್ ರಾಮನ್ ಅಂತ, ಶಂಕರ್ ರಾಮನ್, ರಾಮ ಈಶ್ವರ ಇಬ್ಬರು ಇದ್ದಾರೆ ನಮ್ಮ ಡೈರೆಕ್ಟರ್ ಹೆಸರಲ್ಲಿ. ಶಿವ ಕೇಶವ ಇಬ್ಬರು ಇದ್ದಾರೆ. ಶಂಕರ್ ರಾಮನ್ಗೆ ತುಂಬ ದೊಡ್ಡ ಯಶಸ್ಸು ಸಿಗಲಿ. ಮೊದಲನೇ ಸಿನಿಮಾ ಇದು, ಅವರ ಭವಿಷ್ಯ ಉಜ್ವಲವಾಗಲಿ ಅಂತ ಹಾರೈಸ್ತೀನಿ. ಅಂಡ್ ಈ ಸಿನಿಮಾದ ಮೂಲಕ ಪರಿಚಯ ಆಗ್ತಾ ಇರುವಂಥ ಗಾಯಕಿ ಹರ್ಷಿತಾ, ಮೊದಲ ಸಿನಿಮಾ ಮೊದಲ ಹಾಡು ಸೂಪರ್ ಡೂಪರ್ ಹಿಟ್ ಮಾಡಿದ್ಯಮ್ಮ, ನಿನ್ನ ಅದೃಷ್ಟವಂತೆ, ಒಳ್ಳೇದಾಗಲಿ. ನಮ್ಮ ಬಾಬಿಯವರ ಮಗಳು. ಇನ್ನು ಅಜನೀಶ್ ಲೋಕನಾಥ್, ಕನ್ನಡದ ಭರವಸೆಯ ಅಂತೆಲ್ಲ ಹೇಳಲ್ಲ, ಈಗಾಗಲೇ ಹಿ ಪ್ರೂವ್ಡ್ ಹಿಮ್ಸೆಲ್ಫ್. ಬರೀ ಕನ್ನಡ ಅಲ್ಲ, ದಕ್ಷಿಣ ಭಾರತದ ಮತ್ತು ಭಾರತದ ಬೇರೆ ಬೇರೆ ಭಾಷೆಯ ಚಿತ್ರಗಳಿಗೂ ಕೂಡ ಸಂಗೀತ ಮಾಡ್ತಾ ಇರುವಂಥ ನಮ್ಮ ಅಜನೀಶ್ ಲೋಕನಾಥ್ ಇನ್ನಷ್ಟು ಉಜ್ವಲ ಆಗಲಿ ಭವಿಷ್ಯ. ಧನ್ವೀರ್ ನನಗೆ ಇಡೀ ಟ್ರೈಲರ್ ನೋಡಿದಾಗ ಲುಕ್ಸು ಅದೆಲ್ಲ ತುಂಬ ತುಂಬ ಅಪೀಲಿಂಗ್ ಆಗಿತ್ತು. ಆ್ಯಂಡ್ ನಿಮ್ಮಿಬ್ಬರ ಕಾಂಬಿನೇಷನ್ ಸೂಪರು, ತುಂಬ ಒಳ್ಳೇದಾಗಲಿ, ಸಿನಿಮಾ ದೊಡ್ಡ ಹಿಟ್ಟಾಗಲಿ ಅಂತ ಹಾರೈಸ್ತೀನಿ. ಬಡವ ಹೀರೋ ಆಗಿದ್ರು, ಬಡವ ಮನೆ ಆಗಿದ್ರು ತುಂಬ ಎಮೋಷ್ನಲ್ ಆಗಿ ಕಾಣುವಂಥ ತಾಯಿ, ಶ್ರೀಮಂತ ಹೀರೋ ಆಗಿದ್ರು ಎಮೋಷ್ನಲ್ ಆಗಿ ಕಾಣುವಂಥ ತಾಯಿ ಅಂದರೆ ತಾರಮ್ಮ ಒಬ್ಬರೇ ನಮಗೆ. ಸೊ ಇನ್ನು ಸಂಪತ್ ಸರು, ನಮ್ಮ ಪೆಟ್ರೋಲ್ ಪ್ರಸನ್ನ ಅವ್ರ ಬಗ್ಗೆ ಹೇಳಂಗಿಲ್ಲ. ಸುಮಾರು ಇಪ್ಪತ್ತು ವರ್ಷಗಳಿಂದ ಚಿ ಎಲ್ಲ ಚಿತ್ರರಂಗನ ಆಳುತ್ತಿದ್ದಾರೆ ನಮ್ಮ ಸಂಪತ್ ಸರ್ ಅಂತೂ. ಎಲ್ರಿಗೂ ಒಳ್ಳೇದಾಗಲಿ, ತುಂಬ ಒಳ್ಳೇದಾಗಲಿ ಅಂತ ಹಾರೈಸ್ತಾ, ಇನ್ಯಾರ್ದಾದ್ರೂ ಹೆಸರು ಬಿಟ್ಟಿದ್ರೆ ಕಲಾವಿದರು, ತಂತ್ರಜ್ಞರು ಕ್ಷಮಿಸ್ತಾ ಕ್ಷಮಿಸಿ ನನ್ನನ್ನು. ನಮ್ಮ ಚೇತನ್ ಗೌಡರು ಚೇತನ್ ಗೌಡರು ಒಂಥರ ತ್ರಿವಿಕ್ರಮ ಆಗಿ ಈ ಸಿನಿಮಾನ ಈಗ ಏಪ್ರಿಲ್ ಹತ್ತಕ್ಕೆ ರಿಲೀಸ್ ಮಾಡ್ತಿದ್ದಾರೆ. ತುಂಬ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ. D boss.
ಏಪ್ರಿಲ್ ಏಪ್ರಿಲ್ ಹತ್ತನೇ ತಾರೀಕು ಯಾವ ಥಿಯೇಟ್ರಿಗೆ ಬರ್ತಾರೋ ಗೊತ್ತಿಲ್ಲ. ಹಾಗಾಗಿ ಎಲ್ಲ ಥಿಯೇಟ್ರಲ್ಲೂ ಹೌಸ್ಫುಲ್ ಆದರೆ ಕರೆಕ್ಟು. ಏಪ್ರಿಲ್ ಹತ್ತನೇ ತಾರೀಕು ಯಾವುದೋ ಒಂದು ಥಿಯೇಟ್ರಿಗೆ ಬರ್ತಾರೆ ಡಿ ಬಾಸ್. ಓಕೆನಾ? All the best.